ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, GSH Study Circleಗೆ ಮತ್ತೊಮ್ಮೆ ಸ್ವಾಗತ ಕೋರುತ್ತಾ ಬನ್ನಿ. ಈ ಅವಧಿಯಲ್ಲಿ ಪ್ರಮುಖವಾಗಿ ಭಾರತದಲ್ಲಿ ಗಣ್ಯಾತಿ ಗಣ್ಯರ ಸಮಾಧಿ ಸ್ಥಳಗಳ ಬಗ್ಗೆ ತಿಳ್ಕೊಳ್ಳೋಣ, ಮಾಹಿತಿ ತಿಳ್ಕೊಳ್ಳೋಣ. ಇವು ಮುಂಬರ್ತಕ್ಕಂಥ ಪೊಲೀಸ್ ಮತ್ತು DAR ಪರೀಕ್ಷೆಗಳಿಗೆ 2022-23ರಲ್ಲಿ ನಡೀತಕ್ಕಂಥ ಪರೀಕ್ಷೆಗೆ ಇದು ಉಪಯುಕ್ತ ಮಾಹಿತಿ ಆಗ್ತದೆ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ರಾಜ್ಘಾಟ್ ಅಂತಕ್ಕಂಥದ್ದು. ರಾಜ್ಘಾಟ್ ಅಂತಕ್ಕಂಥದ್ದು ಇದು ಯಾರ ಸಮಾಧಿ ಸ್ಥಳವಾಗಿದೆ ಅಂದರೆ ಮಹಾತ್ಮ ಗಾಂಧೀಜಿಯವ್ರದ್ದು. ಮಹಾತ್ಮ ಗಾಂಧೀಜಿ. ಶಾಂತಿವನ, ಶಾಂತಿವನ ಅಂತಕ್ಕಂಥದ್ದು ಇದು ಯಾರ ಸಮಾಧಿ ಸ್ಥಳವಾಗಿದೆ? ಶಾಂತಿವನ ಅಂತಕ್ಕಂಥದ್ದು ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಪಂಡಿತ್ ಜವಾಹರ್ಲಾಲ್ ನೆಹರೂರವ್ರದ್ದು, ನೆಹರು. ಅದೇ ರೀತಿ ಸಮತಾ ಸ್ಥಳ, ಸಮತಾ ಸ್ಥಳ ಅಂತಕ್ಕಂಥದ್ದು ಇದು ಯಾರ ಸಮಾಧಿ ಸ್ಥಳವಾಗಿದೆ ಅಂತ ಅಂದರೆ ಬಾಬು ಜಗಜೀವನ್ ರಾಮ್ ಅವ್ರದ್ದು. ಬಾಬು ಜಗಜೀವನ್ ರಾಮ್ ಅವ್ರದ್ದು. ಶಕ್ತಿ ಸ್ಥಳ, ಶಕ್ತಿ ಸ್ಥಳ ಇದು ಯಾರ ಸಮಾಧಿ ಸ್ಥಳವಾಗಿದೆ ಅಂದರೆ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಇಂದಿರಾ ಗಾಂಧಿಯವ್ರದ್ದು, ಇಂದಿರಾ ಗಾಂಧಿ. ಕಿಸಾನ್ ಘಾಟ್, ಕಿಸಾನ್ ಘಾಟ್ ಅಂತಕ್ಕಂಥದ್ದು ಇದು ಯಾರ ಸಮಾಧಿ ಸ್ಥಳವಾಗಿದೆ? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾಯಿರಿ. ಯಾರ ಸಮಾಧಿ ಸ್ಥಳವಾಗಿದೆ ಅಂದರೆ ಕಿಸಾನ್ ಘಾಟ್ ಅಂತಕ್ಕಂಥದ್ದು ಚರಣ್ ಸಿಂಗ್ ಅವ್ರದ್ದು, ಚರಣ್ ಸಿಂಗ್.
ವಿಜಯ ಘಾಟ್ ಅಂತಕ್ಕಂಥದ್ದು, ವಿಜಯ ಘಾಟ್ ಅಂತಕ್ಕಂಥದ್ದು. ವಿಜಯ ಘಾಟ್ ಅಂತಕ್ಕಂಥದ್ದು ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವ್ರದ್ದು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವ್ರದ್ದು. ಪೊಲೀಸ್ ಪರೀಕ್ಷೆ ಆಗಿರ್ಬೋದು ಅಥವಾ SD FDA ಪರೀಕ್ಷೆಯಲ್ಲಿ ಈ ಒಂದು ಸಮಾಧಿ ಸ್ಥಳಗಳ ಮೇಲೆ ಪ್ರಮುಖವಾದಂಥ ಭಾರತದಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಗಣ್ಯಾತಿ ಗಣ್ಯರ ಸಮಾಧಿ ಸ್ಥಳಗಳ ಮೇಲೆ ಪ್ರಶ್ನೆಗಳು ಕಂಪಲ್ಸರಿಯಾಗಿದ್ದೇ ಇರ್ತವೆ. ಯಾವುದೇ ಪ್ರಶ್ನೆ ಪತ್ರಿಕೆ ನೋಡಿರಿ, ಈ ಒಂದು ವಿಷಯದ ಮೇಲೆ, ಈ ಒಂದು ಟಾಪಿಕ್ ಮೇಲೆ, ಸಮಾಧಿ ಸ್ಥಳಗಳ ಮೇಲೆ ಒಂದು ಪ್ರಶ್ನೆ ಕಂಪಲ್ಸರಿಯಾಗಿ ಇದ್ದೇ ಇರ್ತದೆ. ಅದಕ್ಕೋಸ್ಕರ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಇದೆ, ಕೊನೆವರೆಗೆ ವಿಡಿಯೋ ಎಲ್ಲರೂ ನೋಡಿ ಅಂತ ಹೇಳ್ತಾ ಮುಂದೆ ನೋಡೋಣ. ಚೈತ್ಯ ಭೂಮಿ ಅಂತಕ್ಕಂಥದ್ದು, ಚೈತ್ಯ ಭೂಮಿ ಅಂತಕ್ಕಂಥದ್ದು ಇದು ಯಾರ ಸಮಾಧಿ ಸ್ಥಳ ಆಗಿದೆ ಅಂದರೆ ಭಾರತದ ಸಂವಿಧಾನ ಶಿಲ್ಪಿ ಅಂತೇಳಿ ಖ್ಯಾತಿಯಾಗಿರ್ತಕ್ಕಂಥ ಡಾಕ್ಟರ್ BR Ambedkar ಅವ್ರದ್ದು. ಅಂಬೇಡ್ಕರ್. ಅದೇ ರೀತಿ ಇತಿಹಾಸದ ಮೇಲೆ ಕೇಳ್ತಕ್ಕಂಥ, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಮುಖ ರಾಜ್ಯಗಳ ಸಮಾಧಿ ಸ್ಥಳಗಳ ಮೇಲೂ ಪ್ರಶ್ನೆಗಳಾಗ್ತವೆ, ಅವುಗಳ ಮೇಲೆ ನೋಡೋಣ. ಅಕ್ಬರ್ನ ಸಮಾಧಿ ಸ್ಥಳ ಎಲ್ಲಿದೆ ಅಂದರೆ ಅಕ್ಬರ್ನ ಸಮಾಧಿ ಸ್ಥಳ ದೆಹಲಿಯಲ್ಲಿ ಇರ್ತಕ್ಕಂಥದ್ದು. ದೆಹಲಿಯಲ್ಲಿ ಅಕ್ಬರ್ನ ಸಮಾಧಿ ಸ್ಥಳ ಎಲ್ಲಿದೆ ಅಂದರೆ ದೆಹಲಿ. ಅದೇ ರೀತಿ ಶಿವಾಜಿ ಮಹಾರಾಜ, ಮರಾಠರ ಪ್ರಸಿದ್ಧ ದೊರೆ ಶಿವಾಜಿ ಮಹಾರಾಜನ ಸಮಾಧಿ ಸ್ಥಳ ಎಲ್ಲಿದೆ ಅಂದರೆ ರಾಯಗಢದಲ್ಲಿ, ರಾಯಗಢದಲ್ಲಿ. ಅದೇ ರೀತಿ ಬಾಬರ್ನ ಸಮಾಧಿ ಸ್ಥಳ, ಬಾಬರ್ ಮೊಘಲ ಸಾಮ್ರಾಜ್ಯದ ದೊರೆ ಬಾಬರ್ನ ಸಮಾಧಿ ಸ್ಥಳ ಎಲ್ಲಿದೆ ಅಂದರೆ ಕಾಬೂಲ್ನಲ್ಲಿ, ಕಾಬೂಲ್.
ಅದೇ ರೀತಿ ಜಹಾಂಗೀರನ ಸಮಾಧಿ ಸ್ಥಳ, ಜಹಾಂಗೀರನ ಸಮಾಧಿ ಸ್ಥಳ ಎಲ್ಲಿದೆ ಅಂದರೆ ಎಲ್ಲಿದೆ? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಇರಿ ಹಾಗೆ. ಜಹಾಂಗೀರನ ಸಮಾಧಿ ಸ್ಥಳ ಲಾಹೋರ್ನಲ್ಲಿದೆ, ಲಾಹೋರ್. ಔರಂಗಜೇಬನ ಸಮಾಧಿ ಸ್ಥಳ, ಔರಂಗಜೇಬನ ಸಮಾಧಿ ಸ್ಥಳ ಎಲ್ಲಿದೆ? ಔರಂಗಾಬಾದ್ನಲ್ಲಿ, ಔರಂಗಾಬಾದ್. ಶೇರ್ ಶಾ ಸೂರಿಯ ಸಮಾಧಿ ಸ್ಥಳ, ಶೇರ್ ಶಾ ಸೂರಿಯ ಸಮಾಧಿ ಸ್ಥಳ ಯಾವ ಒಂದು ಪ್ರದೇಶದಲ್ಲಿದೆ ಅಂತ ಕೇಳಿದ್ರೆ, ಪ್ರಶ್ನೆ ಬಂದರೆ ಇದು ಸಸಾರಾಮ್ನಲ್ಲಿ. ಸಸಾರಾಮ್ ಎಲ್ಲಿ ಕಂಡು ಬರ್ತದೆ ಅಂದರೆ ಇದು ಬಿಹಾರ ರಾಜ್ಯದಲ್ಲಿ, ಬಿಹಾರದಲ್ಲಿ ಕಂಡು ಬರ್ತಕ್ಕಂಥದ್ದು. ಅದೇ ರೀತಿ ಅಕ್ಬರ್ನ ಸಮಾಧಿ ಸ್ಥಳ ನೋಡ್ತಾ ಇದ್ದಾರೆ. ಅಕ್ಬರ್ನ ಸಮಾಧಿ ಸ್ಥಳ, ಸಾರಿ ಆವಾಗಲೇ ತಪ್ಪಾಗಿತ್ತು. ಅಕ್ಬರ್ನ ಸಮಾಧಿ ಸ್ಥಳ ಇರ್ತಕ್ಕಂಥದ್ದು ಸಿಕಂದರಾಬಾದ್ನಲ್ಲಿ, ಸಿಕಂದರಾಬಾದ್. ಹುಮಾಯೂನ್ನ ಸಮಾಧಿ ಸ್ಥಳ, ಹುಮಾಯೂನ್ನ ಸಮಾಧಿ ಸ್ಥಳ ಇದು ದೆಹಲಿಯಲ್ಲಿ ಇರ್ತಕ್ಕಂಥದ್ದು, ದೆಹಲಿ. ಅದೇ ರೀತಿ ಶಹಜಹಾನ್ನ ಸಮಾಧಿ ಸ್ಥಳ ಎಲ್ಲಿದೆ ಅಂದರೆ ಆಗ್ರಾದಲ್ಲಿ. ಇವನು ಕಟ್ಟಿಸಿರತಕ್ಕಂಥ ಆಗ್ರಾ ನಗರ, ಆಗ್ರಾ ಒಂದು ತಾಜ್ ಮಹಲ್ ತನ್ನ ಪ್ರೇಮದ ಪ್ರೇಯಸಿಗಾಗಿ ಕಟ್ಟಿರ್ತಕ್ಕಂಥ ತಾಜ್ ಮಹಲ್ ಜಗತ್ತಿನ ಪ್ರಸಿದ್ಧ ಕಟ್ಟಡಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಈ ಆಗ್ರಾ ನಗರ ಯಾವ ನದಿ ದಂಡೆ ಮೇಲಿದೆ ಅಂತ ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ. ಯಾವ ನದಿ ದಂಡೆ ಮೇಲಿದೆ ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾಯಿರಿ. ಅದೇ ರೀತಿ ರಾಜಾರಾಮ್ ಮೋಹನ್ ರಾಯ್ ಅವರು, ರಾಜ ರಾಮ್ ಮೋಹನ್ ರಾಯ್ ಇವರು ಸಮಾಜ ಸುಧಾರಣಾ ಚಳುವಳಿಯಲ್ಲಿ ಪ್ರಮುಖವಾದಂಥ ತಮ್ಮದೇ ಆದ ಪಾತ್ರ ವಹಿಸಿರ್ತಕ್ಕಂಥದ್ದು. ಇವರ ಸಮಾಧಿ ಸ್ಥಳ UK ಲಂಡನ್ನ ಬ್ರಿಸ್ಟೆಲ್ ಅಂತಕ್ಕಂಥ ಪ್ರದೇಶದಲ್ಲಿ, ಬ್ರಿಸ್ಟೆಲ್ನಲ್ಲಿ ನಿಧನ ಹೊಂದ್ತಾರೆ UK. ಸ್ನೇಹಿತರೆ, ಇವಿಷ್ಟು ಪ್ರಮುಖವಾಗಿ ವ್ಯಕ್ತಿಗಳು ಮತ್ತು ಐತಿಹಾಸಿಕ ವ್ಯಕ್ತಿಗಳ ಸಮಾಧಿ ಸ್ಥಳಗಳ ಬಗ್ಗೆ ನೋಡಿದ್ದೀವಿ. ನಿಮ್ಮ ಪರೀಕ್ಷೆಗೆ ಇವಿಷ್ಟು ಅಂಶಗಳು ಉಪಯುಕ್ತ ಆಗಲಿ ಅನ್ನೋ ದೃಷ್ಟಿಕೋನದಿಂದ ಒಂದು ಸಣ್ಣ ಪ್ರಯತ್ನ. ಈ ಮಾಹಿತಿ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.